ವೀಕ್ಷಕರೇ ನಮಸ್ಕಾರ. ನಿಮ್ಮ ಶತ್ರುಗಳನ್ನ ಬೆರಳ ತುದಿಯಲ್ಲೇ ಕುಣಿಸ್ಬೇಕೆ? ಈ ಚಿಕ್ಕ ರೆಮಿಡಿ ಮಾಡಿ ನೋಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಂದ್ ಹೊತ್ತು ಊಟ ಇಲ್ಲದೆ ಇದ್ರೂ ನೀರ್ ಕುಡಿದು ಮಲಗ್ಬಿಡಬಹುದು, ಆದ್ರೆ ಜೀವನದಲ್ಲಿ ಶತ್ರು ಕಾಟ ಮಾತ್ರ ಇರಬಾರ್ದು ಅಂತಾರೆ. ಕೆಲವೊಮ್ಮೆ ಶತ್ರುಗಳು ಯಾವ ರೀತಿ ತೊಂದರೆಯನ್ನ ಕೊಡ್ತಾರೆ ಅಂತಂದ್ರೆ ವ್ಯಕ್ತಿಗೆ ಜೀವನದಲ್ಲಿ ಬದುಕಬೇಕು ಅನ್ನೋ ಆಸೆಯನ್ನೇ ಕಳ್ಕೊಳ್ಬೇಕು, ಹಾಗ್ ಮಾಡ್ತಾರೆ. ಶತ್ರುಗಳು ಕೆಲವೊಮ್ಮೆ ಮನೆಯೊಳಗೂ ಇರ್ತಾರೆ, ಅಂದ್ರೆ ಸಂಬಂಧಿಕರಲ್ಲಿ ಇರ್ತಾರೆ, ಹಾಗೇನೆ ಹೊರಗೂ ಇರ್ತಾರೆ. ನಿಮ್ ಜೊತೆ ನಗ್ನಗ್ತಾನೇ ಮಾತಾಡ್ತಾ ಬೆನ್ ಹಿಂದೆ ಚೂರಿ ಹಾಕೋ ಕೆಲಸ ಮಾಡೋ ಹಿತಶತ್ರುಗಳು ಯಾವಾಗ್ಲೂ ಕಿರಿಕಿರಿ ಮಾಡ್ತಾನೆ ಇರ್ತಾರೆ, ಮಾನಸಿಕವಾಗಿ ತೊಂದರೆಯನ್ನ ಕೊಡ್ತಿರ್ತಾರೆ. ನಾವು ಹೇಳೋ ಕೆಲವು ಸುಲಭ ತಂತ್ರಗಳನ್ನ ಪ್ರಯೋಗ ಮಾಡಿದ್ರೆ ಶತ್ರುಗಳು ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಕಾಟವನ್ನ ನೀಡೋದಿಲ್ಲ. ಈ ತಂತ್ರವನ್ನ ನೀವು ಅಮಾವಾಸ್ಯೆಯ ದಿವಸ ಬೆಳಗಿನ ಒಂಬತ್ತು ಗಂಟೆ ಸಮಯದಲ್ಲಿ ಮಾಡಬಹುದು ಅಥವಾ ರಾತ್ರಿಯ ಒಂಬತ್ತು ಗಂಟೆ ಸಮಯದಲ್ಲಿ ಮಾಡಬಹುದು. ಶತ್ರು ನಿಮಗೆ ತುಂಬಾ ಕಾಟ ಕೊಡ್ತಿದ್ದಾನೆ, ಅವನು ನಿಮ್ಮಿಂದ ದೂರವಾಗಬೇಕು ಅಂತಂದ್ರೆ ಹೀಗ್ ಮಾಡಿ. ಶತ್ರುನಾಶ ಅಂದ್ರೆ ಒಬ್ಬ ವ್ಯಕ್ತಿಗೆ ಹಾನಿ ಮಾಡುವಂಥದ್ದಲ್ಲ, ಬದಲಾಗಿ ಅವರು ನಿಮಗೆ ತೊಂದರೆ ಕೊಡೋದನ್ನ ನಿಲ್ಲಿಸೋದು ಅಂತ ಅರ್ಥ. ನಿಮ್ಮ ಅನ್ನ ತಿಂದು ನಿಮ್ಮ ಜೊತೆ ಇದ್ದು ನಿಮಗೆ ಮೋಸ ಮಾಡಿರೋ ಕೆಲವು ವ್ಯಕ್ತಿಗಳು ಕಾರಣಾಂತರಗಳಿಂದ ನಿಮಗೆ ತೊಂದರೆ ಕೊಡ್ತಿದ್ದಾನೆ, ಆ ವ್ಯಕ್ತಿ ನಿಮ್ಮಿಂದ ದೂರವಾಗಬೇಕು ಅಂತಂದ್ರೆ ಈ ತಂತ್ರವನ್ನ ತಪ್ಪದೆ ಮಾಡಿ. ಮೊದಲು ನೀವು ಒಂದು ನಿಂಬೆ ಹಣ್ಣನ್ನ ತಗೊಳ್ಬೇಕು, ಎರಡು ಎಕ್ಕದ ಗಿಡದ ಎಲೆಯನ್ನ ತಗೊಳ್ಳಿ, ಹಾಗೇನೆ ಕರ್ಪೂರವನ್ನ ತಗೊಳ್ಳಿ. ಎಕ್ಕದ ಗಿಡದ ಎಲೆಯ ಮೇಲೆ ನೀವು ಆ ವ್ಯಕ್ತಿಯ ಚಿತ್ರವನ್ನ ಬರಿಬೇಕು. ನೀವು ಯಾವ ವ್ಯಕ್ತಿಯನ್ನ ನಿಮ್ಮಿಂದ ದೂರ ಇಡಬೇಕು ಅಂತ ಅನ್ಕೋತೀರೋ ಅವರನ್ನ ನೆನೆಸ್ಕೊಂಡು ಈ ಒಂದು ಚಿತ್ರವನ್ನ ಬಿಡಿಸ್ಬೇಕು. ಅದಕ್ಕೆ ಮೂಗು, ಬಾಯಿ ಎಲ್ಲವನ್ನೂ ಬರೆದು ಕೆಳಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನ ಬರೀರಿ. ನಂತರ ಶತ್ರುನಾಶ ನಿವಾರಣೆ ಅಂತ ಬರಿಬೇಕು. ಮತ್ತೆ ಹೆಸರಿನ ಮುಂದೆ ಕ್ಲೀಂ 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 ಅಂತ ಬರೆದು ನಂತರ ನಿಂಬೆಹಣ್ಣಿನ ಮೇಲೆ ಸೂರ್ಯನ ಚಿತ್ರದ ಆಕಾರವನ್ನ ಬರಿಬೇಕು. ಇದು ನೀವು ಸೂರ್ಯದೇವನನ್ನ ಆಹ್ವಾನಿಸಿದ ಹಾಗೆ. ಆಗ ಈ ತಂತ್ರ ಕೆಲಸ ಮಾಡುತ್ತೆ. ಮತ್ತೊಮ್ಮೆ ನಿಂಬೆಹಣ್ಣಿನ ಮೇಲೆ ಸೂರ್ಯನ ಚಿತ್ರವನ್ನ ಬರೀರಿ, ಅಂದ್ರೆ ಎರಡು ಸೂರ್ಯನ ಆಕಾರವನ್ನ ಬರ್ಕೊಳ್ಳಿ.
ನಿಮ್ಮ ಶತ್ರುಗಳ ಹೆಸರನ್ನ ಬರೀರಿ. ನಂತರ ಅದಕ್ಕೆ ಒಂದು ದಾರವನ್ನ ಸುತ್ತಿ ಆಮೇಲೆ ಕರ್ಪೂರವನ್ನ ಎಕ್ಕದ ಗಿಡದ ಎಲೆಯ ಮೇಲೆ ಸುಡಬೇಕು. ನೀವು ಹೇಗ್ ಸುಡ್ತೀರೋ ಹಾಗೆ ನಿಮ್ಮ ಶತ್ರು ನಿಮ್ಮಿಂದ ದೂರವಾಗ್ತಾರೆ. ನಿಮಗೆ ಯಾವುದೇ ರೀತಿಯ ತೊಂದರೆ ಕೊಡೋದಿಲ್ಲ. ಕರ್ಪೂರವನ್ನ ಸುಡೋ ಸಮಯದಲ್ಲಿ ನಿಮ್ಮ ಶತ್ರುವನ್ನ ನೆನೆಸ್ಕೊಂಡು ನಿಂಬೆಹಣ್ಣಿನ ಮೇಲಿಟ್ಟು ಸುಡಬೇಕಾಗುತ್ತೆ. ಸುಟ್ಟಾದ ನಂತರ ನಿಮ್ಮ ಶತ್ರುಗಳು ನಡೆಯೋ ಜಾಗದಲ್ಲಿ ಎಸ್ದುಬಿಡಿ. ನೆನ್ಪಲ್ಲಿಡಿ, ಈ ಎಲೆಯಲ್ಲಿ ಅಥವಾ ನಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರನ್ನ ಯಾವುದೇ ಕಾರಣಕ್ಕೂ ಬರಿಬೇಡಿ. ಈ ತಂತ್ರವನ್ನ ಒಮ್ಮೆ ಮಾಡ್ನೋಡಿ, ಇದರ ಒಳ್ಳೆಯ ಫಲ ನಿಮಗ್ ಸಿಗುತ್ತೆ. ಶತ್ರು ಕಾಟದಿಂದ ಪಾರಾಗಬಹುದು. ಇನ್ನೊಂದು ಪರಿಹಾರ ಹೀಗಿದೆ. ಮೊದಲಿಗೆ ಹಸುವಿನ ಅಥವಾ ಎಮ್ಮೆಯ ಸಗಣಿಯನ್ನ ತಗೊಂಡು ಬಂದು ಅದನ್ನ ಒಣಗಿಸ್ಬೇಕು. ಸಗಣಿಯನ್ನ ಒಣಗಿಸಿದ ನಂತರ ಒಂದು ನಿಂಬೆ ಹಣ್ಣನ್ನ ತಗೊಂಡು ಸಂಪೂರ್ಣವಾಗಿ ಕಟ್ ಮಾಡಬಾರದು, ಬದಲಾಗಿ ನಾಲ್ಕು ಭಾಗದಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ನಿಂಬೆ ಹಣ್ಣನ್ನ ಕಟ್ ಮಾಡೋದಕ್ಕೂ ಮುಂಚೆ ನಿಮಗೆ ತೊಂದರೆ ಕೊಡ್ತಾ ಇರೋ ಶತ್ರುವಿನ ಹೆಸರನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ಆ ನಿಂಬೆ ಹಣ್ಣಿನ ಮೇಲೆ ಬರೀಬೇಕು. ಈ ರೀತಿಯಾಗಿ ಹೆಸರನ್ನ ಬರೆದು ನಾಲ್ಕು ಭಾಗವಾಗಿ ಕಟ್ ಮಾಡಿದ ನಂತರ ಕಲ್ಲುಪ್ಪನ್ನ ಸಂಪೂರ್ಣವಾಗಿ ಆ ನಿಂಬೆಹಣ್ಣಿನ ಒಳಭಾಗದಲ್ಲಿ ಇಟ್ಟು ನಿಂಬೆಹಣ್ಣನ್ನ ಮತ್ತು ಸಗಣಿಯನ್ನ ಸಂಪೂರ್ಣವಾಗಿ ಅಗ್ನಿಸ್ಪರ್ಶ ಮಾಡಿ ಸುಡಬೇಕು. ಈ ಪ್ರಯೋಗವನ್ನ ಮಾಡಿದ ಸ್ವಲ್ಪ ಹೊತ್ನಲ್ಲಿ ನಿಮ್ಮ ಶತ್ರು ಯಾವುದಾದ್ರೂ ತೊಂದರೆಗೆ ಸಿಕ್ಕಾಕೊಂಡು ವಿಲವಿಲಾಂತ ಒದ್ದಾಡೋದನ್ನ ನೀವು ನೋಡ್ತೀರಿ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಿಂದ ದೂರ ಹೋಗಿ ಸಂಪೂರ್ಣ ನಿಮ್ಮ ತಂಟೆಗೆ ಬರೋದನ್ನೇ ನಿಲ್ಲಿಸ್ಬಿಡ್ತಾರೆ. ಮನುಷ್ಯ ಅಂದಮೇಲೆ ಶತ್ರು ಮಿತ್ರರಿರೋದು ಸಾಮಾನ್ಯ. ಆದ್ರೆ ಕೆಲವು ಶತ್ರುಗಳು ನಿಮ್ಮನ್ನ ನಾಶ ಮಾಡೋಕೆ ಕಾಯ್ತಾ ಇರ್ತಾರೆ. ಅಂಥವ್ರು ನಿಮ್ ತಂಟೆಗೆ ಬರಬಾರ್ದು ಅಂತಂದ್ರೆ ಈ ತಂತ್ರ ಮಾಡಿ. ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನ ಬರೀರಿ. ನಂತರ ಆ ನಿಂಬೆಹಣ್ಣನ್ನ ಎರಡು ಭಾಗ ಮಾಡಿ ಅದ್ರ ಮೇಲೆ ಶತ್ರುವಿನಾಶಕ ಅಂಜನವನ್ನ ಹಾಕಿ. ಆ ನಿಂಬೆಹಣ್ಣನ್ನ ತಟ್ಟೆಯಲ್ಲಿಟ್ಟು ಮನೆಯ ಮೂಲೆಯಲ್ಲಿಡಿ. ಆ ನಿಂಬೆಹಣ್ಣು ಸಂಪೂರ್ಣವಾಗಿ ಒಣಗಿದ ಮೇಲೆ ಅದನ್ನ ಸುಡಬೇಕು. ಆ ಬೂದಿಯನ್ನ ಹರಿಯೋ ನೀರಲ್ಲಿ ಬಿಡಬೇಕು. ಹೀಗೆ ಮಾಡಿದ್ರೆ ನಿಮಗೆ ಕಾಟ ಕೊಡುವಂತಹ ಶತ್ರುಗಳು ನಿಮ್ಮ ತಂಟೆಗೆ ಬರೋದಿಲ್ಲ. ಶತ್ರುಗಳ ತೊಂದರೆಗೆ ಇನ್ನೊಂದು ಪರಿಣಾಮಕಾರಿ ಪರಿಹಾರ ಹೀಗಿದೆ. ಮೊದಲಿಗೆ ನಿಮಗೆ ಯಾರು ತೊಂದರೆಯನ್ನ ಕೊಡ್ತಿರ್ತಾರೋ ಅವರ ಹೆಸರನ್ನ ಬೆಳ್ಳುಳ್ಳಿಯ ಮೇಲೆ ಬರಿಬೇಕು. ಎಕ್ಕದ ಎಲೆ ಶನೀಶ್ವರನಿಗೆ ತುಂಬಾ ಶ್ರೇಷ್ಠವಾದ ಎಲೆಯಾಗಿದೆ. ಆದ್ರಿಂದ ಈ ಎಕ್ಕದ ಎಲೆಯ ಮೇಲೆ ಒಂದು ಮಂತ್ರವನ್ನ ಬರಿಬೇಕು. ಈ ಉಪಾಯವನ್ನ ಮಂಗಳವಾರ ಹಾಗೂ ಶನಿವಾರದ ದಿನದಂದು ಮಾತ್ರ ಮಾಡಬೇಕು. ಓಂ ಶ್ರೀ ಚಾಮುಂಡಾಯ ಚಿತಭಸ್ಮ ಸಿದ್ಧಿಫಲ ಕ್ಲಿರಕ್ಷಿತೆ. ತದನಂತರ ನಿಮ್ಮ ಶತ್ರುವಿನ ಹೆಸರನ್ನ ಬರೆದಿದ್ದ ಬೆಳ್ಳುಳ್ಳಿಯನ್ನ ಮಂತ್ರವನ್ನ ಬರೆದಿದ್ದ ಎಕ್ಕದ ಎಲೆಯ ಮೇಲೆ ಇಡಬೇಕು.
ಇದಾದ ಬಳಿಕ ಸ್ವಲ್ಪ ಕಲ್ಲುಪ್ಪನ್ನ ತಗೊಂಡು ಎಕ್ಕದ ಮೇಲೆ ಇಟ್ಟಿರೋ ಬೆಳ್ಳುಳ್ಳಿಯ ಮೇಲೆ ಉಪ್ಪನ್ನ ಹಾಕಬೇಕು. ಉಪ್ಪನ್ನ ಹಾಕಿದ ಬಳಿಕ ಅದರ ಮೇಲೆ ಕುಂಕುಮ ಹಾಗೂ ಅರಿಶಿನವನ್ನ ಹಾಕಬೇಕು. ಇಷ್ಟಾದ ಬಳಿಕ ಶತ್ರುಗಳು ಓಡಾಡೋ ಜಾಗದಲ್ಲಿ ಎಕ್ಕದ ಎಲೆಯನ್ನ ಹಾಕಿ ಬರಬೇಕು. ಇದನ್ನ ಸರಿಯಾದ ಮಾರ್ಗದಲ್ಲಿ ಮಾಡಿದ್ರೆ ಶತ್ರುಗಳು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಸುಳಿಯೋದಿಲ್ಲ ಹಾಗೂ ಶಾಶ್ವತವಾಗಿ ದೂರವಾಗ್ತಾರೆ.